ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಫ್ಯಾಮಿಲಿ ವೀಕ್ ನಡೀತಾ ಇದೆ. ಎಲ್ಲರ ಫ್ಯಾಮಿಲೀಸ್ ಕೂಡ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇರೋ ಕಾರಣಕ್ಕಾಗಿ ಈಗ ಸ್ಪರ್ಧಿಗಳ ಮುಖದಲ್ಲಿ ಒಂದ್ ರೀತಿ ಸಂತೋಷ ಅಂದ್ರೆ ಸಂತೋಷ. ಯಾಕೆ ಅಂತಂದ್ರೆ ತುಂಬಾ ದಿನ ಆಯ್ತು ಕಣ್ರಿ, ಹತ್ತತ್ರ ನೂರು ದಿನಗಳ ಕಂಪ್ಲೀಟ್ ಮಾಡುವ ಹಂತಕ್ಕೆ ಈಗ ಬಿಗ್ ಬಾಸ್ ನ ಸ್ಪರ್ಧಿಗಳಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮನೆ ಮಂದಿಯನ್ನ ನೋಡಿಲ್ಲ, ಅವರ ಫ್ಯಾಮಿಲೀಸ್ ನ ಮೀಟ್ ಮಾಡಿಲ್ಲ, ಮತ್ತೆ ಫೋನ್ ಕಾಲ್ಸ್ ಇಲ್ಲ, ಎಲ್ಲದರಿಂದಲೂ ಕೂಡ ದೂರ ಇದ್ದು ಒಂದು ರೀತಿ ಅವರು ಪಂಜರದಲ್ಲಿ ಇದ್ದ ಹಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವರ ಫ್ಯಾಮಿಲೀಸ್ ಎಲ್ಲ ಮನೆಗ್ ಬರ್ತಾ ಇರೋ ಕಾರಣಕ್ಕಾಗಿ ಒಂದ್ ರೀತಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಹಬ್ಬವೋ ಹಬ್ಬ ಅಂತಂದ್ರೆ ತಪ್ಪಾಗಂಗಿಲ್ಲ. ಮೊದಲೇದಾಗಿ ಈಗ ಅಪ್ಡೇಟ್ ಆಗಿರುವಂತಹ ಬಿಗ್ ಬಾಸ್ ನ ಪ್ರೋಮೋದಲ್ಲಿ ಗೌತಮಿ ಅವರ ಹಸ್ಬೆಂಡ್ ಅಂತಂದ್ರೆ ಗೌತಮಿ ಪ್ರೀತಿಸಿ ಮದುವೆ ಆಗಿರುವಂತ ತನ್ನ ಮುದ್ದು ಗಂಡ ಅಭಿಯವರು ಮನೆಗೆ ಬಂದಿದ್ದಾರೆ. ಸೊ ಅದರಲ್ಲಿ ಅವರ ವಿವಾಹ ವಾರ್ಷಿಕೋತ್ಸವ ಬೇರೆ. ಸೊ ಹೇಗ್ ನಡೀತು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನ ನೋಡೋಣ. ಪ್ರೋಮೋ ನೋಡೋಣ.
ಗೌತಮಿ ಮತ್ತು ಅಭಿಷೇಕ್ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
Bigg Boss, thank you so much.
So nice ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಹ್ಮ್ ತುಂಬಾ ದಿನ ಆಗಿತ್ತು ಅಭಿಷೇಕ್ ಅವರು ಗೌತಮಿ ಅವ್ರನ್ನ ಮೀಟ್ ಮಾಡಿ, ಮತ್ತೆ ಗೌತಮಿ ಕೂಡ ಅಷ್ಟೇ ಅಭಿ ಅವ್ರನ್ನ ನೋಡಿ ತುಂಬಾ ದಿನಗಳಾಗಿತ್ತು. ಸೊ ಅವ್ರನ್ನ ನೋಡಿದ ತಕ್ಷಣ ಇಷ್ಟು ದಿನಗಳ ಕಾಲ ಅವ್ರು ಏನ್ ಮಿಸ್ ಮಾಡ್ಕೊಂಡಿದ್ರಲ್ಲ, ಒಟ್ಟೊಟ್ಟಿಗೆ ಆ ಎಲ್ಲ ಎಮೋಷನಲ್ಗಳು ಎಲ್ಲ ಬಂದಿರೋ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಗೆ ಗೌತಮಿ ಅವರ ಹಸ್ಬೆಂಡ್ ಆ ಅಭಿ ಅವರು ಮನೆಗ್ ಬಂದಾಗ ವಿಪರೀತವಾದಂತಹ ಖುಷಿ ಅಂದ್ರೆ ಖುಷಿ. ಯಾಕೆ ಅಂತಂದ್ರೆ ಗೌತಮಿ ಅವ್ರಿಗೆ ತುಂಬಾ ದಿನ ಆಯ್ತು ಕಣ್ರಿ ಅವ್ರು ಅವ್ರನ್ನ ನೋಡಿ ಮುದ್ ಮಾಡಿ ಹಗ್ ಮಾಡಿ ಮತ್ತೆ ಅವರಿಬ್ರು ಮಾತಾಡಿ ಒಬ್ರಿಗೊಬ್ರು ತಮ್ಮ ಪ್ರೀತಿಯನ್ನ ಹೇಳ್ಕೊಂಡು, ಅದ್ರಲ್ಲೂ ವಿವಾಹ ವಾರ್ಷಿಕೋತ್ಸವ ಬೇರೆ, ಎಲ್ ಮಿಸ್ ಆಗೋಗ್ಬಿಡುತ್ತೋ ಅಂತ ಹೇಳಿ ಗೌತಮಿ ಅವ್ರು ಅಂದ್ಕೊಂಡಿದ್ರೋ ಏನೋ. ಬಟ್ ಅದೃಷ್ಟವಶಾತ್ ಬಿಗ್ ಬಾಸ್ ಈ ಒಂದು ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ ಬೇರೆ ನಡೀತಾ ಇದೆ ಹೊರಗಡೆ, ಹೊರಗಿನ ಜಗತ್ತಿನಲ್ಲಿ. ಬಟ್ ಒಳಗಡೆನೂ ಕೂಡ ಫ್ಯಾಮಿಲಿ ವೀಕ್ ಆಗಿರೋ ಕಾರಣಕ್ಕಾಗಿ ಹಬ್ಬ ಅಂದ್ರೆ ಹಬ್ಬ, ಅಷ್ಟ್ರ ಮಟ್ಟಿಗೆ ಎಲ್ರು ಖುಷಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲೇ ಗೌತಮಿ ಅವರ ವೆಡ್ಡಿಂಗ್ ಆನಿವರ್ಸರಿ ಏರ್ಪಾಡಾಯ್ತು ಅಂದಿದ್ದಕ್ಕೆ ಇಲ್ಲಿ ಗೌತಮಿ ಅವ್ರಿಗೆ ತುಂಬಾ ಖುಷಿ ಆಯ್ತು. ಮತ್ತೆ ತನ್ನ ಮುದ್ದು ಗಂಡ ಅಭಿ ಅವ್ರನ್ನ ನೋಡಿ ಅಂತೂ ತುಂಬಾನೇ ಖುಷಿ ಪಟ್ರು, ಮತ್ತೆ ಕುಣಿದಾಡಿದ್ರು. ಅವ್ರನ್ನ ನೋಡಿದ ತಕ್ಷಣ ಆ ಗೌತಮಿ ಅವರಿಗೆ ಆಗಿರುವಂತಹ ಖುಷಿ ಮಾತ್ರ ಅಷ್ಟಿಷ್ಟಲ್ಲ, ಅಷ್ಟೊಂದು ಖುಷಿ ಆದ್ರು ಅಂತಾನು ಕೂಡ ಹೇಳ್ಬೋದು. ಅದ್ರ ಜೊತೆಗೆ ಆ ತನ್ನ ಮುದ್ದು ಹೆಂಡತಿಯನ್ನ ಮೀಟ್ ಮಾಡ್ಲಿಕ್ಕೆ ಬಂದಿರುವಂತ ಅಭಿ ಅವರು ಅವ್ರಿಗೆ ಒಂದಿಷ್ಟು ಗಿಫ್ಟ್ಸ್ ಗಳನ್ನು ಕೂಡ ತಂದಿದ್ದಾರೆ. ಅದನ್ನ ನೋಡಿ ಅಂತೂ ಗೌತಮಿ ತುಂಬಾ ಖುಷಿ ಪಟ್ರು. ಕಾಲ್ ಚೈನ್ ತಂದಿದ್ದಾರೆ, ಮತ್ತೆ ಆ ನೆಕ್ಕಿಗೆ ಚೈನ್ ತಂದಿದ್ದಾರೆ. ಸೊ ಅಂದ್ರೆ ವಿವಾಹ ವಾರ್ಷಿಕೋತ್ಸವ, ಅದರ ಜೊತೆಗೆ ಇಷ್ಟು ದಿನ ಆದ ನಂತರ ಗೌತಮಿ ಅವ್ರನ್ನ ನೋಡ್ತಾ ಇರೋ ಕಾರಣಕ್ಕಾಗಿ ಈ ಎಲ್ಲದರ ಸೆಲೆಬ್ರೇಷನ್ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಭಿ ಅವರು ತುಂಬಾ ಕ್ಯೂಟ್ ಆಗಿತ್ತು. ಮತ್ತೆ ಮನೆ ಮಂದಿ ಎಲ್ರೂ ಸೇರ್ಕೊಂಡು ಇವರಿಬ್ಬರ ಅಂದ್ರೆ ಈ ಮುದ್ದಾದ ಜೋಡಿಯ ವಿವಾಹ ವಾರ್ಷಿಕೋತ್ಸವವನ್ನು ಕೂಡ ಮಾಡಿದ್ರು. ಸೊ ಇದೆಲ್ಲ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.